ಹೇಗೆ ಸರ್ ನಿಮ್ಮ ರೆಸಿಪಿ? ಸ್ವಲ್ಪ ರೆಪಿ ರೆಸಿಪಿನ ಶೇರ್ ಮಾಡೋಕ್ಕಾಗುತ್ತಾ? ಮಶ್ರೂಮ್ ಬಿರಿಯಾನಿ ಚಿನ್ನಿ ಡ್ಯಾಡ ರೆಸಿಪಿನೇ ಶೇರ್ ಮಾಡಲ್ವಂತೆ.
ಅಮ್ಮ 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 ಅಮ್ಮ
ಯಾವ ಕಲರ್? ಹಾಂ, ಎಂತ? ಗ್ರೀನ್. ಅದಿತಿ ಗ್ರೀನ್ ಮಶ್ರೂಮ್ ಬಿರಿಯಾನಿ. ಅಲ್ಲೋಡಲ್ಲ ಅಲ್ಲೋಡಲ್ಲ ಪಾಪು ಸೈಕಲ್ ಹತ್ರ ಹೋಯ್ತು. ಈಗ ನೋಡಿ ಹೆಂಗ್ ಒಂದು ನಿಮಿಷ ಹಂಗೆ ಹಂಗೆ ರುಚಿ ಒಂದು ನಿಮಿಷ ಇಲ್ಲಿ ಇಲ್ಲಿ ಬಾಯಿ ಚಿನ್ನಿ. ಪೆಡಲ್ ಹೆಂಗೆ ತಿರುಗಿಸ್ತಾರೆ ನೋಡಿ ಈಗ. ಸಖತ್ ಇಷ್ಟ ಪೆಡಲ್ನ ತಿರುಗಿಸೋದಕ್ಕೆ. ಫುಲ್ಲು ಜುರ್ರು ಜುರ್ರು ಅಂತ ತಿರುಗಿಸ್ತಾರೆ. ಅದಿತಿಮ್ಮ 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 ಬಿಡು ಪಾಪು. ಚಿನಿಮ್ಮ ನಾವು ಸ್ನಾನಕ್ಕೆ ಹೋಗ್ಬಿಡೋಣ. ನಾವು ಸ್ನಾನಕ್ಕೆ ಹೋಗ್ಬಿಟ್ಟು ಬಂದ್ಬಿಡೋದಾ? ಅಷ್ಟಲ್ಲಿ ರೆಡಿಯಾಗಿರುತ್ತಾ?
ಅಮ್ಮ ಟಾಕೋಸ್ ಕೊಡಿ.
ಹ್ಞೂ ಹಾಂ
ಟಾಕೋಸ್
ಇಲ್ಲ, ಸ್ನಾ ಸ್ನಾನ ಮಾಡೋದಕ್ಕಿಂತ ಮುಂಚೆ ಏನೂ ಕೊಡಲ್ಲ, ಬೆಣ್ಣೆ ಕೊಟ್ಟೆ ಅಷ್ಟೇ. ಅದಿತಿಗೆ ಬೆಣ್ಣೆ ಅಂದರೆ ತುಂಬ ಇಷ್ಟ. ಸೊ ಅವಾಗವಾಗ ಬೆಣ್ಣೆ ಕೇಳ್ತಾನೆ ಇರ್ತಾರೆ. ನಾವು ಅಡುಗೆಗೆ ಯೂಸ್ ಮಾಡಿದಾಗೆಲ್ಲ. ಬೆಣ್ಣೆ ತುಪ್ಪ ಖಾಲಿಯಾಗಿದೆ, ಅದಕ್ಕೆ ಬೆಣ್ಣೆ ಯೂಸ್ ಮಾಡ್ತಿದ್ದಾರೆ. ಹಾಂ, ಚಾಕೋಸ್ ಎಲ್ಲ ಕೊಡಲ್ಲ.
ಒಂದು ಸ್ವಲ್ಪ ಟಾಕೋಸ್ ಕೊಡಿ ಸ್ವಲ್ಪ.
ಇವಾಗ ಡ್ಯಾಡ ಏನು ಮಾಡ್ತಿದ್ದಾರೆ ಚಿನ್ನಿ?
ಮಸ್ತ್ ಬಿರಿಯಾನಿ ತಿಂತೀನಿ ಸ್ವಲ್ಪ.
ಹ್ಞೂ ಈಗ ಬೇಡ ಕಂದ, ಇವಾಗ ಬೆಣ್ಣೆ ಜೊತೆಗೆ ಸ್ವಲ್ಪ ಎಣ್ಣೆನೂ ಹಾಕ್ಬಿಟ್ಟು ಮಾಡ್ತಾ ಇದ್ದಾರೆ. ಬೆಣ್ಣೆ ಮಕ್ಕಳು ಕೊಡೋದ್ರಿಂದ ತುಂಬ ಒಳ್ಳೆಯದು, ಸ್ಕಿನ್ ಗ್ಲೋ ಬರುತ್ತೆ ಆ್ಯಂಡ್ ಅವರ ಒಂದು ಡೈಜೆಷನ್ನು ಸಹ ಚೆನ್ನಾಗಾಗುತ್ತೆ. ಸೊ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಇವಾಗ ಕಂಪ್ಲೀಟ್ ಮಾಡೋಷ್ಟರಲ್ಲಿ ನಾವು ಹೋಗಿ ಸ್ನಾನ ಮಾಡ್ಕೊಂಡು ಬಂದ್ಬಿಡ್ತೀವಿ. So this is the mushroom. ಎಷ್ಟು ಕೆ ಜಿ, ಎಷ್ಟು ಪ್ಯಾಕೆಟ್? ಎರಡಾ? ಲೋ ಎಷ್ಟು ಲೋಟ ಹಾಕ್ತಿದ್ದೀರಾ ಅಕ್ಕಿ? ಎರಡು ಲೋಟ ಅಕ್ಕಿಗೆ ಎರಡು ಪ್ಯಾಕೆಟ್ ಮಶ್ರೂಮ್. ನಾನೇನು ಮಾಡ್ತಿದ್ದೆ ಗೊತ್ತಾ, ಒಂದು ಪ್ಯಾ ಎರಡು ಪ್ಯಾಕೆಟ್ ಎಲ್ಲ ತಂದ್ಕೊಟ್ರೆ ಬರೀ ಒಂದು ಪ್ಯಾಕೆಟ್ ಹಾಕ್ಬಿಟ್ಟು ಇಷ್ಟು ಇವರಾರ ಇಷ್ಟ ಕಟ್ ಮಾಡೋರೆ. ನಾನು ಎಷ್ಟು ಕಟ್ ಮಾಡ್ತಿದ್ದೆ ಅಂದರೆ ಅವು ಇಷ್ಟಿಷ್ಟೇ ಇಷ್ಟಿಷ್ಟೇ ಕಟ್ ಮಾಡ್ಬಿಡ್ತಿದ್ದೆ ಎಲ್ಲನೂ, ಸಿಗ್ತಾನೆ ಇರಲಿಲ್ಲ, ಉಗಿಸ್ಕೊತಿದ್ದೆ. ಅದಕ್ಕೆ ಅವರೇ ಮಶ್ರೂಮ್ ಬಿರಿಯಾನಿ ಮಾಡ್ತಾರೆ.
ನಾ ಎತ್ಕೊಂಡು ನೋಡ್ತೀನಿ, ಎತ್ಕೊಂಡು ನೋಡ್ತೀನಿ.
ಏನ ಸೊ ಫಸ್ಟ್ ಏನಾಗ್ತವ್ರೆ, ಕಸ್ತೂರಿ ಮೇಥಿ.
ತೋರ್ಸು ಅಮ್ಮ, ತೋರ್ಸು.
ಸರಿ ಚಿನ್ನಿ ನಡಿ, ನಾವು ಸ್ನಾನಕ್ಕೆ ಹೋಗ್ಬಿಡೋಣ. ಅಲ್ಲೋಡು ಅಲ್ಲೋಡು ಅಲ್ಲಿ ರೈಟ್ ಹೇಳ್ತಾರೆ ಅದು.
ಏಯ್ ಬನ್ನಿ, ಎಲ್ಲಿ ಹೋಗ್ತಾ ಇದೀಯ? ರೂಮ್ ಅಂತ
ರೂಮ್ ಅಂತ ಗುದ್ಬಿಡ್ತೀನಿ ಬನ್ನಿ ಇಲ್ಲಿ, ಡ್ಯಾಡನ್ ಜೊತೆ ಇರಿ, ಡ್ಯಾಡನ್ ಜೊತೆ ಇರಿ, ನಾವು ಸ್ನಾನಕ್ಕೆ ಹೋಗ್ಬಿಟ್ಟು ಬರ್ತೀವಿ ಬನ್ನಿ. ಎತ್ಕೊಂಡು ಮ್ಯಾಟ್ ಮೇಲೆ ಹಾಕಪ್ಪ.
ಅಮ್ಮ ನೋಡ್ತೀನಿ. ಮಸ್ತು
ಮಶ್ರೂಮ್. ಸೊ ಮಶ್ರೂಮ್ ಜಾಸ್ತಿ ತಿನ್ನೋದ್ರಿಂದ ನಮಗೆ ವೈಟಮಿನ್ ಡಿ ಸಿಗುತ್ತೆ. ಯಾವುದೋ ಒಂದು ರೀಸೆಂಟಾಗಿ ವ್ಲಾಗ್ ಒಂದು ವೀಡಿಯೋದಲ್ಲಿ ನೋಡಿದೆ, ನೀವು ಟ್ರೈ ಮಾಡ್ಬೋದು, ನಾನಿನ್ನೂ ಟ್ರೈ ಮಾಡಿಲ್ಲ.
ಈ ಒಂದು ನಿಮಿಷ ಇರು ಚಿನ್ನಿ. ಮಕ್ಕಳಿಗೆ ಮಶ್ರೂಮ್, ನೀವೇನಾದರೂ ಮಕ್ಕಳಿಗೆ ಏನೋ ಈ ಮಶ್ರೂಮ್ ಕೊಡ್ತಿದ್ದೀರಾ ಅಂತಂದರೆ ಒಂದು ಒಂದು ಎಷ್ಟು ಕೊಡ್ತಿದ್ದೀರಾ, ಕಿಚಡಿಗೆ ಇಷ್ಟು ಹಾಕ್ತಿದ್ದೀರಾ ಅಂತ ಅಂದ್ಕೊಳ್ಳಿ. ಅಷ್ಟು ಮಶ್ರೂಮ್ನ ಒಂದು ಹದಿನೈದು ನಿಮಿಷ ಸೂರ್ಯನ ಬೆಳಕ ಕೆಳಗಡೆ ಇಟ್ಬಿಟ್ಟು, ಮಾಮೂಲಿ ಸೂರ್ಯ ಸೂರ್ಯನ ಬೆಳಕು ಅಂದರೆ ಮಾಮೂಲಿ ಸಣ್ಣಗೆ ಇಟ್ಬಿಟ್ಟು ಬಿಸಿಲು ಬಂದಾಗ ಇಟ್ಬಿಟ್ಟು ನೀವು ಆಮೇಲೆ ಇದನ್ನು ಮಾಡಿಕೊಟ್ರೆ ವೈಟಮಿನ್ ಡಿ ಡೈರೆಕ್ಟಾಗಿ ಸಿಗುತ್ತಂತೆ ಒಂದು ಒಂದು ವಿಡಿಯೋದಲ್ಲಿ ನಾನು ನೋಡಿದೆ, ಯಾರೊಬ್ರು ಇನ್ಫ್ಲೂಯೆನ್ಸರ್ ಹೇಳಿದರು, ಒಬ್ಬರು ಇನ್ಫ್ಲೂಯೆನ್ಸರು. ಸೊ ನೀವು ಟ್ರೈ ಮಾಡಿ, ನಾನು ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ತೀನಿ. ಇವಾಗ ತೊಗೊಂಡು ತೊಗೊಂಡು ಸ್ವಲ್ಪ ತೊಗೊಳ್ಳೇನೆ? ಹಾಂ, ಬೇಡವಾ? ತೊಗೊಳ್ಳ ಏನು? ಎಸ್, ತೊಗೊಂಡು ಇವಾಗಲೇ ಇಡ್ತೀನಿ ಇರಿ. ಸೊ ಇಷ್ಟನ್ನು ಅವ್ರಿಗೆ ಕಿಚಡಿ ಮಾಡ್ಕೊಡ್ತೀನಿ ಮಧ್ಯಾಹ್ನ. ಇಲ್ಲ, ನಾನು ಮಾಡ್ತೀನಿ ಅಂತ ಏನು ಮಾಡಲಿ, ಈಗ ಆಗಲ್ಲ.
ಈಗ ಆಗಲ್ಲ ಆಯ್ತು.
ಇವಾಗ ಮಶ್ರೂಮ್ ಬಿರಿಯಾನಿ ತಿಂತಾರೆ, ತಿರ್ಗಾ ಕಿಚಡಿ ಅಂದರೆ ತಿನ್ನಲ್ಲ ಅವರು. ಸೊ ನೀವು ಟ್ರೈ ಮಾಡಿ ಒಂದು ಹದಿನೈದು ನಿಮಿಷ ಈ ಮಶ್ರೂಮ್ನ ಸೇಮ್ ತೊಳೆದು ಕ್ಲೀನಾಗೆಲ್ಲ ತೊಳೆದ್ಬಿಟ್ಟು ಹದಿನೈದು ನಿಮಿಷ ಸಣ್ಣ ಸೂರ್ಯನ ಬೆಳಕಲ್ಲಿ ಇಟ್ಬಿಟ್ಟು ಆಮೇಲೆ ಅದನ್ನು ಮಾಡಿಕೊಟ್ರೆ ವೈಟಮಿನ್ ಡಿ ಚೆನ್ನಾಗಿ ಸಿಗುತ್ತೆ. ತುಂಬ ಜನ ಹೇಳ್ತಿದ್ರಿ ಅಲ್ಲ, ವೈಟಮಿನ್ ಡಿ ಮಕ್ಳು ಕಡಿಮೆ ಇದೆ, ವೈಟಮಿನ್ ಡ್ರಾಪ್ಸ್ ಒನ್ ಇಯರ್ ಅಷ್ಟೇ ಹಾಕಿದ್ದು ಅಂತ. So you can try. Papaya cut ಮಾಡ್ತಿದ್ದೀನಿ. ತುಂಬ ಜನ ಕೇಳ್ತೀರಲ್ಲ ಆಫ್ಟರ್ ಪ್ರೇ ಇದು ಡೆಲಿವರಿ ಯಾವ ಹಣ್ಣು ತಿನ್ಬೋದು ಅಂತ, ಎಲ್ಲನೂ ತಿನ್ಬೋದು. ಸೊ ಇವಾಗ ಬ್ರೇಕ್ಫಾಸ್ಟ್ ಸ್ವಲ್ಪ ಲೇಟ್ ಆಗುತ್ತೆ ಅಲ್ಲ, ನಾವು ಎದ್ದಿದ್ದೆ ಎಂಟೂವರೆ, ನಾಲ್ಕು ಜನನೂ ಎಂಟೂವರೆಗೆ ಎದ್ದಿದ್ದೀವಿ. ಅವ್ರು ಇವತ್ತು ಲೇಟಾಗಿ ಹೋಗ್ತೀನಿ ಅಂತ ಹೇಳಿದರು, ಅಲಾರಾಮ್ ಆಫ್ ಮಾಡ್ಕೊಂಡು ಮಲ್ಕೊಂಡಿದ್ದಾರೆ. ಸೊ ಎದ್ದಿದ್ದೆ ಲೇಟ್ ಆಯಿತು. ಸೊ ಅದಕ್ಕೋಸ್ಕರ ಪಪಾಯ ತಿಂದ್ಬಿಟ್ಟು ಆಮೇಲೆ ನಮ್ಮ ಬ್ರೇಕ್ಫಾಸ್ಟ್. ಅ ಆ ಇ ಈ ಹೊಡಿಬಾರ್ದು, ಹೊಡೆದು ಬಿಡ್ತೀನಿ ನೀನು. ಬೇರೆಯವ್ರದ್ದೆಲ್ಲ ಕಾನ್ಸೆಪ್ಟ್ ಎಲ್ಲ ನನ್ನ ಹತ್ರ ಬಂದು ಫಾಲೋ ಮಾಡಿದ್ರೆ ನಾನು ಹೊಡೆದೆಲ್ಲ ಹೇಳ್ಕೊಡಲ್ಲ ಅದಿತಿಗೆ ಯಾವತ್ತು. ಬೇರೆಯವ್ರದ್ದೆಲ್ಲ ನೋಡೋದು, ನನ್ನ ಹತ್ರ ಬಂದು ಇಲ್ಲಿ ಕಾಪಿ ಮಾಡೋದು, ಇಮಿಟೇಟ್ ಮಾಡೋದು. ಚಿನಿಮಾ ಹೊಡಿಬಾರ್ದು ಯಾರಿಗೂ. Hitting is a bad behaviour. ಬೇರೆಯವ್ರಿಗೆ ಹರ್ಟ್ ಆಗುತ್ತೆ ಅಲ್ಲ ಅದು. ಆ ಕಂದ, ತಮಾಷೆಗಾದ್ರೂ ಹೊಡಿಬಾರ್ದು, ಹೊಡೆದೇ ನೋವಾಗುತ್ತೆ ಅಲ್ವಾ? ನಾನು ಯಾವ ಥರ ಅದಿತಿಗೆ ಅದನ್ನ ಹೇಳು ಇದನ್ನ ಹೇಳು ಅಂತ ಹೊಡೆದಿದ್ದೀನಾ? ಇಲ್ಲ ತಾನೇ? ನಾನೇನು ಹೇಳ್ತೀನಿ ಹೇಳಿ? ಫನ್ ರೀತಿಯಲ್ಲಿ ಕಲೀರಿ ಅದಿತಿ, you can learn ಅಂತ ಹೇಳ್ತೀನಿ ತಾನೇ. ಬೇರೆಯವ್ರು ನೋಡೋದನ್ನ ಕಲಿಬಾರ್ದು ಚಿನ್ನಿ. It's okay, ಕಲ್ತಿದ್ದೀರಾ, ಬಟ್ ಅದನ್ನು ನಾವು ಫಾಲೋ ಮಾಡಲ್ಲ, ಓಕೆನಾ? ಎಸ್, ಪಪಾಯ ರೆಡಿ ಆಯಿತು. ಮಕ್ಕಳಿಗೆ ಪಪಾಯ ಕೊಡ್ಬೋದಾ, ಹೀಟ್ ಆಗುತ್ತಾ ಅಂತಂದರೆ ಏನಿಲ್ಲ, ವೈಟಮಿನ್ ಎ ಜಾಸ್ತಿ ಇರುತ್ತೆ, ಕಣ್ಣಿನ ಡೆವಲಪ್ಮೆಂಟ್ಗೆ ತುಂಬ ಒಳ್ಳೆಯದು. ಆ್ಯಂಡ್ ಮೋಷನ್ ಸಹ ಚೆನ್ನಾಗಿ ಕ್ಲಿಯರ್ ಆಗುತ್ತೆ. ಅದಿತಿ is favourite papaya. ಇವತ್ತು ಲಿಟಲ್ ಹಾಂ
ಮಮ್ಮ ಬಿಡಿ, ನಾನು ಇಟ್ಕೋತೀನಿ.
ಅವರೇ ಎತ್ಕೋತಾರಂತೆ. ಈ ತಗೋ ಪಾಪು, ಒಂದು ತುಂಬ ದೊಡ್ಡ ಹಣ್ಣಿದು.
ಬಿಡಿ, ಇಟ್ಕೊ.
ಯೂಶ್ವಲಿ ನಾವು ಚಿಕ್ಕ ಹಣ್ಣು ತರ್ತಿದ್ದಿದ್ದು, ಇವತ್ತು ದೊಡ್ಡ ಹಣ್ಣು ಸಿಕ್ತು ಅಂದ್ಬಿಟ್ಟು ದೊಡ್ಡ ಹಣ್ಣು ತಂದ್ವಿ. ಇವತ್ತು ಲಿಟಲ್ ಎಗುನು ಪಪಾಯನೇ ಕೊಡ್ತೀನಿ ಇವತ್ತು, ಪ್ಯೂರಿ ಮಾಡಿ.
ನಿಧಾನ ಕಂದ, ನಾನು ಅವಾಗಲೇ ಕೊಟ್ಟೆ ತಾನೆ, ಈಸಿಯಾಗಿ ಎತ್ಕೊಬೋದಿತ್ತು ತಾನೆ. ಹೇಳಿದೆ ಕೇಳಲ್ಲ, ಎಲ್ಲ I do it I do it ಅಂತೀಯ. ಆಫ್ಟರ್ ಟೂ ಇಯರ್ಸ್ ಮಕ್ಳಿಗೆ ಯಾವ ರೀತಿ ಅಂತಂದರೆ ಎಲ್ಲನೂ I do it face, I do it face, ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಅಂತ. ಸೊ ಇವಾಗ ಇವ್ರು ಮಶ್ರೂಮ್ ಹಾಕ್ತಾ ಇದ್ದಾರೆ. ನಂಗೆ ಆ್ಯಕ್ಚುಲಿ ಮಶ್ರೂಮ್ ಮಶ್ರೂಮ್ ಇದನ್ನು ಮಾಡಲ್ವಾ, ಮಶ್ರೂಮ್ದು ಗ್ರೇವಿ? ಹಾಂ, ಆ್ಯಕ್ಚುಲಿ ಒಂದ್ಸಲ ಲಾಸ್ಟ್ ಟೈಮು ಮಶ್ರೂಮ್ ಗ್ರೇವಿ ಮಾಡಿಕೊಟ್ಟಿದ್ರು ನನ್ನ ಬಾಣಂತನ ತ್ರೀ ಮಂತ್ಸ್ ಆದಮೇಲೆ ತಿನ್ನಬೇಕು ಅಂತ ಅಂದ್ಬಿಟ್ಟು ಸಖತ್ತಾಗಿತ್ತು. ಅದು ಮಾಡ್ತಿಲ್ವಾ ನಿಜವಾಗ್ಲೂ ಮಾಡ್ತಿಲ್ವಾ? ಚಿನ್ನಿ ಮಶ್ರೂಮ್ ಗ್ರೇವಿ ಮಾಡ್ತಿಲ್ವಂತೆ ಡ್ಯಾಡ, ಬರೀ ಮಶ್ರೂಮ್ ಬಿರಿಯಾನಿ ಮಾತ್ರ ಮಾಡ್ತಿರೋದಂತೆ.
ಬೇಡ, ಮಶ್ರೂಮ್ ಗ್ರೇವಿ ಮಾಡು.
ಹ್ಞೂ
ಆ
ಮೆಣಸಿನ್ಕಾಯಿ ಖಾಲಿ ಆಗೈತೆ.
ಮೆಣಸಿನ್ಕಾಯಿ ತರಬೇಕು.
ಹೌದಾ? ಏ ಏನ್ ಮಾಡ್ತಾ ಇದೀಯಾ? ಸ್ನಾನ ಆಯ್ತಾ? ಅಯ್ಯ, ಏನೇನೋ ಬಿದ್ದೈತಿ ಇಲ್ಲಿ, ಕರ್ಬೇ ಬಿದ್ದೈತೆ, ನೋಡ್ಕೊಬೇಕು ತಾನೆ. ಹಂಗೆ ಬಾಯಿ ಒಳಗಡೆ ಗುಳುಮ್ ಅಂತ ಹೋಗ್ಬಿಡ್ತದೆ ಇದ್ರದಕ್ಕೆ ಬಾಯಕ್ಕೆ. ಚಿನಿ ಚಿನಿ ಏನಪ್ಪ? ಹ್ಞೂ ಚಿನಿಮಾ ಚಿನಿ ಇಲ್ಲಿ ಉಫ್ಫನಪ್ಪ, ಹೆಂಗಪ್ಪ ಉಫ್ ಅನ್ನೋದ ಪಾಪು? ಉಫ್ ಹೆಂಗೆ? ಉಫ್. Mister husband is done with mushroom biryani. ನಾನೇನಾರ mushroom biryani ಮಾಡಿದ್ರೆ ಅಲ್ಲೋ ಇಲ್ಲೋ ಕಾಣಿಸ್ತಿತ್ತು.
ಏನಪ್ಪ?
ಆ್ಯಂಡ್ ಸರ್ಪ್ರೈಸ್, ನಂಗೆ ಗೊತ್ತೇ ಇಲ್ಲ, ಇವಾಗಲೇ ಗೊತ್ತಾಗಿದ್ದು. ಇದನ್ನು ಮಾಡಿದ್ದಾರೆ ಗ್ರೇವಿ. ಆ್ಯಕ್ಚುಲಿ ಗ್ರೇವಿ ಸೂಪರ್ ಆಗಿರುತ್ತೆ. ಸೂಪರ್ ಬುಲಾ ಸೂಪ್ ಸಖತ್ತಾಗೈತೆ ನೋಡಿ ಬನ್ನಿ ಇಲ್ಲಿ. ಎಷ್ಟು ಲೋಟ? ಎರಡು ಲೋಟ ಹಾಕಿದ್ದೆ, ಜಾಸ್ತಿ ಆಗಿದೆ ಅಲ್ಲ?
ಕೈ ತೊಳೆ, ಕೈ ತೊಳೆ.
ಹಾಂ, ತೊಳ್ಕೊಂಬನ್ನಿ. ಪಪಾಯ ತಿಂದ್ಬಿಟ್ಟು ಕೈ ತೊಳ್ಕೊಳ್ಳೋದು ನೀವು ನಿಮ್ಮ ಕೆಲಸ. ಎತ್ಕೊಂಬಂದು ತೊಳ್ಕೊಂಬನ್ನಿ ಹೋಗಿ. ಮೂತಿ ಮತ್ತೆ ಇಲ್ಲಿ ಕ್ಲೀನಾಗಿ ಇಲ್ಲಿ ಜೋಡಿಸ್ಕೊಂಡು ತೊಳ್ಕೊಂಬನ್ನಿ ಬೇಗ. ಮಮ್ಮ ಕೊಡೋಣ, ತೊಳ್ಕೊಂಬಂದ್ಬಿಡು.
ತೊಳ್ಬಿಡಿ.
ಅಲ್ಲೆಲ್ಲ ಪಾತ್ರೆ ಎಲ್ಲ ಐತೆ ಅತಿ ಅದಿತಿ, ಎತ್ಕೊಂಡು ತೊಳೆಯೋಕ್ಕಾಗಲ್ಲ ನನಗೆ.
ಹಿಂಗ್ ತೊಳೆ.
ಏನಪ್ಪ ಈ ಹುಡುಗಿ. ಸೂಪರ್.
ಗ್ರೀನ್ ಬಿರಿಯಾನಿನ,
ಏನು ಏನು
ಗ್ರೀನ್ ಬಿರಿಯಾನಿನ,
ಗೀನಾ? ಗ್ರೀನ್, ಅದು ಗ್ರೀನ್ ಬಿರಿಯಾನಿ.
ಗ್ರೀನ್ ಗ್ರೀನ್.
ಜಾಸ್ತಿ ತಿರುಗಿಸ್ಬೇಡ, ಇದಾಗತ್ತೆ.
ಮಸಾಲೆ ಮಸಾಲೆ ಆಯ್ತು.
ಗ್ರೇವಿ ಗ್ರೇವಿ ಕಡಿಮೆ ಮಾಡಿದ್ದೀರಾ?
ನೂರು ಗ್ರಾಮ್ಗೆ ಒಂದು ನೂರು ಗ್ರಾಮ್ ಮಾಡ್ಬೋದು.
ಹ್ಞೂ
ನೂರು ಗ್ರಾಮ್ಗೆ ಒಂದು ಕೆ ಜಿ ಮಾಡೋಕ್ಕಾಗಲ್ಲ.
ನೀವು ಪ್ಲ್ಯಾನ್ ಮಾಡ್ಕೊಂಡಿದ್ದು ಕಡಿಮೆ, ಅದಕ್ಕೆ ಕಡಿಮೆ ಹಾಕೋಬೇಕು ತಾನೆ? ಅದಕ್ಕೆ ಒಂದು ಸ್ವಲ್ಪ, ಇದಕ್ಕೊಂದು ಸ್ವಲ್ಪ.
ಸರಿಯಾ? ನೀನು ಕೊಡಲ್ಲ ಅಂದ್ರಾ? ಕೊಡಲ್ಲ.
ಪಾಪನ್ ಕೆಳಗಡೆ ಹಾಕಿರೋದಕ್ಕೆ ಹೆಂಗೆ ಅಳ್ತೈತೆ ಗೊತ್ತಾ? ತಟ್ಟೆ ಎಳೆ ಫುಲ್ ಎಳ್ದ್ಬಿಟ್ಟು ಎಷ್ಟೊಂದು ಸಲ ಅನ್ನಕ್ಕೆ ಕೈ ಹಾಕ್ಬಿಡ್ತಾರೆ. ಸೊ ಕೆಳಗಡೆ ಹಾಕಿರೋದಕ್ಕೆ ಅಳು. ನಿಧಾನ ಚಿನ್ನಿ, ಬಂದೇ ಇರು, ಎತ್ಕೊಂತೀನಿ.
ಹೂ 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 ಹೂ.